ಹೇಳಿ ನನಗೆ ಗೊತ್ತಿಲ್ಲ, because C, ನಾವು ಇಲ್ಲಿ ಬಂದಿರೋ the place we work, it's very difficult sometimes, though after meeting them I realise how grounded even they are, and it is very easily I'm able to communicate. You know what I'm talking about? So ನನಗೆ ಫಸ್ಟಿಗೆ whatever it is, the first thing of trying to get in touch with players or anybody is the most difficult task. It's very difficult to first connect. After that, probably life goes on easier. So I want to thank Shash and OS for getting me connected, and I'm sure that this connect will stay for a long time. And ಇಲ್ಲಿ ಬಂದಿರುವಂಥ ಇಷ್ಟೊತ್ತು ನಾನು ನಾನಾ ಭಾಷೆ ಮಾತಾಡೋಕ್ಕಾಗಲಿ, ಆ ಮೊಬೈಲ್ ನೋಡಿದ್ರೆ ಅರ್ಥ ಆಗಲಿ ಅಂತ ಮಾತಾಡ್ತೀನಿ. ಇಲ್ಲಿ ಅವರು ಬರ್ತಾರೆ, ಎಂಟನೇ ಹಿಡನ್ ಅಜೆಂಡಾಸ್ ಇರುತ್ತೆ ಅನ್ನೋದೊಂದು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಒಂದು ನೀಟಾಗಿ ಪ್ರಾರಂಭ ಆಯಿತು. ಅದೇ ಕರೆಕ್ಟಾಗಿ ನನಗೆ ಚಿತ್ರರಂಗದಿಂದ, ಅಂದರೆ ನನ್ನ ಚಿತ್ರರಂಗದಿಂದ, ನನ್ನ ಮನೆಯಿಂದ, ಅದು ನನ್ನ ಸಹ ಕಲಾವಿದರಿಂದ, ತಂತ್ರಜ್ಞರಿಂದ, ವಿತರಕರಿಂದ, ಎಕ್ಸಿಬಿಟರ್ನಿಂದ, ಮಾಧ್ಯಮ ನಿಮ್ಮಿಂದ ಎಲ್ಲರಿಂದ ಪ್ರೋತ್ಸಾಹ ಸಿಕ್ಕಿ. Chief, one second. Can you just have some thing locked and not have too much of chaos? Thanks. So ಎಲ್ಲರಿಂದಲೂ ನನಗೆ ಪ್ರೋತ್ಸಾಹ ಸಿಕ್ಕಿ ಪ್ರತಿಯೊಬ್ಬರೂ ಬಹಳ ಎಂಜಾಯ್ ಮಾಡಿ ತುಂಬ ಖುಷಿಯಾಗಿ ಒಂದು ಸೀಸನ್ ಮುಗಿಸಿ ಬಹಳ ಒಂದು ಸಕ್ಸಸ್ಫುಲ್ ಆಗಿ ಆಯ್ತದು. ಎರಡನೇ ಸೀಸನ್ ಅಂತಂದ್ರೆ ಆಕ್ಚುಲಿ ಇದೇ ನಮಗೆ ಮೊದಲನೇ ಸೀಸನ್. ಈಗ ದೊಡ್ಡದಾಗಿ ನಾವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಿದ್ದೀವಿ ಅಂದ್ರೆ ಪ್ರತಿಯೊಬ್ಬ ಕ್ರಿಕೆಟರ್ಗೂ ಅದೊಂದು ಕನಸು. ಇಲ್ಲಿ ಆಡೋದು ಒಬ್ಬ ಕ್ರಿಕೆಟ್ ಆಟಗಾರನಿಗೆ ಇದೊಂಥರ ಪ್ರತಿಯೊಂದು ದೊಡ್ಡ ಈ ಥರ ಮೈದಾನ ಒಂದು ದೇವಸ್ಥಾನ ಇದ್ದಂಗೆ. ಅದರೊಳಗಡೆ ಒಂದ್ಸತಿ ಒಂದು ಪ್ರದರ್ಶನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೆ ಆಸೆ ಇರುತ್ತೆ. ಆ ಅವಕಾಶ ಇವತ್ತು ನಮ್ಮ ಚಿತ್ರರಂಗಕ್ಕೆ ಸಿಗ್ತಾ ಇದೆ. ಅದು ನಮ್ಮ ಸ್ಟೇಟಿನ ಒಂದು ಇಷ್ಟು ಟ್ಯಾಲೆಂಟ್ಸ್ ಇದ್ದಾರೆ, who are prodigies of our state, ಅವರು ಆಡ್ತಾ ಇದ್ದಾರೆ. ಅದರಲ್ಲಿ ಒಂದು ಎಡಿಷನ್ ಲಾಸ್ಟ್ ಟೈಮ್ ಇಬ್ಬರು ಆಡಿದ್ರು, ನಿಮಗೆಲ್ಲ ಗೊತ್ತಿರೋ ಹಾಗೆ. ಒಬ್ಬ wicket keeper batsman and spinner batsman, ಈ ಸತಿ ಒಂದು ಫಾಸ್ಟ್ ಬೌಲರ್ ಕೂಡ ಬಂದಿದ್ದಾರೆ. ಅದರೊಟ್ಟಿಗೆ ನಿಮ್ಮ ಕಣ್ಣೆದುರುಗಡೆ ಕೂತಿರುವಂಥ ಈ ಐಕಾನಿಕ್ ಪ್ಲೇಯರ್ಸ್ ಅವರವರ ದೇಶಗಳಲ್ಲಿ ಬಹಳ ಹೆಮ್ಮೆಯಾದ ಹೆಸರನ್ನು ಮಾಡಿ ಕೀರ್ತಿಯನ್ನು ಅವರ ದೇಶಗಳಿಗೆ ತಂದುಕೊಟ್ಟವರು. ಇವತ್ತು ಒಂದು ಪ್ರೀತಿಯ ಕರೆ ಮೇಲೆ ಇವತ್ತು ಎಲ್ಲರೂ ಇದ್ದಾರೆ. ನಮ್ಮ ನಾಡಿನ ನಮ್ಮ ನಾಯಕ ಒಬ್ಬ Opening ಇದರಲ್ಲಿ ಹೋಗಿ ಕೂಡ ಎಷ್ಟು ಸಲ ನಮ್ಮನ್ನು ಗೆಲ್ಲಿಸಿದ್ದಾರೆ, ಎಷ್ಟು ಎಂಟರ್ಟೈನ್ ಮಾಡಿದ್ದಾರೆ, ಅದು ನಿಮಗೆ ಗೊತ್ತಿದೆ. ಎಲ್ಲರೂ ನಮ್ಮ ಪಕ್ಕದಲ್ಲಿದ್ದಾರೆ, ನಮಗೋಸ್ಕರ ಬಂದಿದ್ದಾರೆ. ಸೊ ಇದನ್ನ ಒಂದು ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಅಂತ ನನ್ನ ಭಾಷೆಯಲ್ಲಿ ಅರ್ಥ ಆಗೋಂಗೆ ಹೇಳ್ತಾ ಇದ್ದೀನಿ. ಸೊ ಸೀಸನ್ 2 ಇವತ್ತು ಲಾಂಚ್ ಆಗ್ತಾ ಇದೆ. ಮೇಲ್ಗಡೆ ನಮ್ಮ ಇವತ್ತು ಟೀಮ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಇವತ್ತು ಲಾಸ್ಟ್ ಟೈಮ್ ಏನಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಏನೇನು ಟೀಮ್ಸ್ ಇತ್ತೋ ಈ ಸತಿ ಅದೆಲ್ಲ ಡೈಲ್ಯೂಟ್ ಆಗುತ್ತೆ, ಮತ್ತೆ ಲಕ್ಕಿ ಡ್ರಾ ಸ್ಟಾರ್ಟ್ ಆಗುತ್ತೆ. ಈ ನಮ್ಮ ಒಬ್ಬೊಬ್ಬ ಪ್ಲೇಯರ್ ನಮ್ಮ ಆಕ್ಟರ್ಸ್ ಯಾವ್ದಾದಕ್ಕೆ ಹೋಗ್ತಾರೆ, and all these players also will go the same way. So we are all quite excited to have this beautiful, awesome, iconic players with us today. And more than anything, we have never ever dreamt that we'll also be sharing the ground with these people one day in our lives. So they have given us that opportunity, and I think we'll make the best of it.